ನಮಸ್ಕಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಮಾರುಕಟ್ಟೆಯಲ್ಲಿರುವ ಕೆಮಿಕಲ್ಗಳಿಂದ ತುಂಬಿದ ಬ್ಯೂಟಿ ಪ್ರಾಡಕ್ಟ್ಸ್ ಬದಲಾಗಿ ಮನೆಯಲ್ಲೇ ತಯಾರಿಸಬಹುದಾದ ನೈಸರ್ಗಿಕ ಮುಖ ಪ್ಯಾಕ್ ಅನ್ನು ನೀವು ಪ್ರಯತ್ನಿಸಿದ್ದೀರಾ? ಇಂದು ನಾವು ತಯಾರಿಸೋದು ಹಳದಿ ಜೇನುತುಪ್ಪ ಹಾಲಿನಿಂದ ತಯಾರಿಸಿದ ಒಂದು ಸರಳ ಆದರೆ ಪರಿಣಾಮಕಾರಿ ಮುಖ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು. ಈ ಫೇಸ್ ಪ್ಯಾಕ್ ತಯಾರಿಸಲು ನೀವು ಬೇಕಾಗುವುದು 1 ಚಮಚ ಹಳದಿ ಪುಡಿ, 1 ಚಮಚ ಶುದ್ಧ ಜೇನುತುಪ್ಪ, 1-2 ಚಮಚ ಹಾಲು ಅಥವಾ ಬಟರ್ ಮಿಲ್ಕ್ ಬೇಕಾದಷ್ಟು. ತಯಾರಿಸುವ ವಿಧಾನ: ಒಂದು ಸ್ವಚ್ಛವಾದ ಬೌಲ್ ತೆಗೆದುಕೊಂಡು ಅದರಲ್ಲಿ 1 ಚಮಚ ಹಳದಿ ಪುಡಿ ಹಾಕಿ. ಅದಕ್ಕೆ 1 ಚಮಚ ಜೇನುತುಪ್ಪ ಸೇರಿಸಿ. ಕೊನೆಗೆ 1-2 ಚಮಚ ಹಾಲು ಸೇರಿಸಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಹೆಚ್ಚು ತೈಲಯುಕ್ತ ತ್ವಚೆ ಹೊಂದಿದ್ದರೆ ಹಾಲು ಬದಲು ಬಟರ್ ಮಿಲ್ಕ್ ಬಳಸಬಹುದು. ಹಚ್ಚುವ ವಿಧಾನ: ಮೊದಲು ಮುಖವನ್ನು ಸ್ವಚ್ಛವಾಗಿ ತೊಳೆಯಿರಿ. ನಂತರ ಈ ಫೇಸ್ ಪ್ಯಾಕ್ ಅನ್ನು ಮುಖದ ಮೇಲೆ ಸಮವಾಗಿ ಹಚ್ಚಿ, ನಾಸಿಕ, ಬಾಯಿ, ಮುಟ್ಟುಭಾಗಗಳು ಸೇರಿಸಿ. ಇದರ ಮೇಲೆ ಏನೂ ಹಚ್ಚಬೇಡಿ. 15ರಿಂದ 20 ನಿಮಿಷಗಳವರೆಗೆ ಒಣಗಲು ಬಿಡಿ. ನಂತರ ತಣ್ಣನೆಯ ನೀರಿನಿಂದ ನಿಧಾನವಾಗಿ ತೊಳೆದುಕೊಳ್ಳಿ. ಲಾಭಗಳು. ಈ ಪ್ಯಾಕ್ನ ಲಾಭಗಳು ಏನು? ಹಳದಿ ಸೋಂಕು ನಿವಾರಕ, ತ್ವಚೆ ಹೊಳೆಯಲು ಸಹಾಯ ಮಾಡುತ್ತದೆ. ಜೇನುತುಪ್ಪ ತ್ವಚೆಗೆ ತೇವಾಂಶ ನೀಡುತ್ತದೆ ಮತ್ತು ಕೊಬ್ಬು ನಿಯಂತ್ರಿಸುತ್ತದೆ. ಹಾಲು ತ್ವಚೆಯ ಬಿಳುಪು ಹೆಚ್ಚಿಸಲು ಸಹಾಯಕ. ಇದನ್ನು ವಾರಕ್ಕೆ 2 ಬಾರಿ ಮಾಡಿದರೆ ಮುಖದಲ್ಲಿ ಪ್ರಕಾಶ್, ನೈಸರ್ಗಿಕ ಗ್ಲೋ ಮತ್ತು ಚರ್ಮದ ತಿನ್ನಿಕೆ ಕಡಿಮೆಯಾಗುತ್ತದೆ. ಹೀಗಾಗಿ ಸ್ನೇಹಿತರೆ, ಈ ಮುಖ ಪ್ಯಾಕ್ ಅನ್ನು ನೀವು ಕೂಡ ಮನೆಯಲ್ಲಿ ಪ್ರಯತ್ನಿಸಿ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಾಗಿ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋಣ.